ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಹುಕ್ಕೇರಿ ತಾಲೂಕಿನ ಬೋರಗಲ್ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೋರಗಲ್ ಇವರಿಂದ ಇಂದು ಉಚಿತ ಕಣ್ಣು ತಪಾಸಣೆ ಹಾಗೂ ಆರೋಗ್ಯ ಶಿಬಿರ, ಕಡಿಮೆ ಖರ್ಚಿನಲ್ಲಿ ಮೋತಿಬಿಂದು ಶಸ್ತ್ರಕ್ರಿಯಾ ಕಾರ್ಯಕ್ರಮ, ನಂಬರ್ ಚಸ್ಮಾ ನೆರವೇರಿತು. ಈ ಕುಲ್ಲೊಳ್ಳಿ ನೇತ್ರಾಲಯ ಸಾಂಗ್ಲಿಯವರಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಕಾರ್ಯಕ್ರಮಕ್ಕೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಕ್ಕೇರಿ ತಾಲೂಕಾ ಪದಾಧಿಕಾರಿಗಳು ಹಾಗೂ ಬೋರಗಲ್ ಗ್ರಾಮ ಸಂಘಟನೆಯ ಅಧ್ಯಕ್ಷರು ಹಾಗೂ ಗೌರವ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಜಿ ಎಲ್ಲ ಪದಾಧಿಕಾರಿಗಳು ಚಾಲನೆ ನೀಡಿದರು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದು ಗ್ರಾಮದ ನೂರಾರು ಜನ ಕಣ್ಣು ತಪಾಸಣೆ ಹಾಜರಿದ್ದರು. ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಬೋರಗಲ್ಲ ಗ್ರಾಮದಲ್ಲಿ ನಡೆದಿದ್ದು ಇದೇ ಮೊದಲು ಬಾರಿ. ಇಂತಹ ಕಾರ್ಯಕ್ರಮಗಳು ನಡೆಯಲಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ದಕ್ಕೆ ಗ್ರಾಮಸ್ಥರು ಮೆಚ್ಚುಗೆಯನ್ನು ಸೂಚಿಸಿದರು. ಸರ್ವರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸೋಣ. ವರದಿ ವಿನಾಯಕ್ ಚೌಗ್ಲ.
ಪ್ರಪ್ರಥಮವಾಗಿ ನಮಸ್ಕಾರ. ಗೋಂದು ಫೌಂಡೇಶನ್ ಸಾಂಗ್ಲಿ ಮತ್ತು ಕುಲ್ಲೋಳಿ ನೇತ್ರಾಲಯ ಸಾಂಗ್ಲಿ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೋರಗಲ್ ಇವರೊಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ದಿವಸ ನಮ್ಮ ಬೋರಗಲ್ ಗ್ರಾಮದಲ್ಲಿ ಉಚಿತ ಕಣ್ಣು ತಪಾಸಣೆ ಮತ್ತು ಆರೋಗ್ಯ ಶಿಬಿರ ಶಿಬಿರವನ್ನು ಕೈಗೊಳ್ಳಲಾಗಿದೆ. ಈ ಒಂದು ವೇದಿಕೆಗೆ ಬಂದಂಥ ಎಲ್ಲ ನಮ್ಮ ಹಸಿರು ಸೇನೆ ಪದಾಧಿಕಾರಿಗಳಿರ್ಬೋದು, ಎಲ್ಲ ಗ್ರಾಮ ಮಟ್ಟದ ಪದಾಧಿಕಾರಿಗಳಿರ್ಬೋದು, ಊರಿನ ಗುರು ಹಿರಿಯರು ಮತ್ತು ನಮ್ಮ ಕುಲ್ಲೋಳಿ ನೇತ್ರಾಲಯ ಸಾಂಗ್ಲಿ ಇವರ ಎಲ್ಲ ಸದಸ್ಯರಿಗೂ ನಮ್ಮ ಗ್ರಾಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ಪ್ರಕಾರವಾಗಿ ಇವತ್ತಿನ ಈ ಒಂದು ಸಭೆಗೆ ನಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀ ಅಡವಿರಾಮ್ ಸರ್ ಅವರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮತ್ತು ನಮ್ಮ ಹಸಿರು ಸೇನೆ ಗೌರವಾಧ್ಯಕ್ಷರಾದಂಥ ನಮ್ಮ ಶಂಕರ್ ಸಮಯ ಅವರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ಪ್ರಕಾರವಾಗಿ ನಮ್ಮ ಗ್ರಾಮದ ಅಧ್ಯಕ್ಷರಾದಂಥ ಮಹೇಶ್ ಯಡೂರಿ ಅವರು ಕೂಡ ಈ ಒಂದು ವೇದಿಕೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೊಡ್ತಾರೆ. ಇನ್ನುಳಿದ ಎಲ್ಲ ನನ್ನ ಬಂಧು ಮಿತ್ರರು ಕೂಡ ಈ ಒಂದು ವೇದಿಕೆ ಪರವಾಗಿ ಸ್ವಾಗತವನ್ನು ಕೋರಿ ಇವತ್ತಿನ ಒಂದು ಕಣ್ಣಿನ ತಪಾಸಣೆ ಮತ್ತು ಆರೋಗ್ಯ ಶಿಬಿರ ಒಂದೆರಡು ಮಾತನ್ನು ಸಂಕ್ಷಿಪ್ತ ನಾನು ಹೇಳಕ್ಕೆ ಬಯಸುತ್ತೇನೆ. ಉಚಿತ ಕಣ್ಣು ತಪಾಸಣೆ ಶಿಬಿರ ಮತ್ತು ಆರೋಗ್ಯ ಶಿಬಿರ ಅಂದ್ರೆ ಪ್ರತಿಯೊಂದು ಯಾವ್ದಾದ್ರು ಮನುಷ್ಯರಿಗೆ ಅತ್ಯಂತ ಒಂದು ಬಹುಮುಖ್ಯವಾದ ಅಂಗ ಅಂದ್ರೆ ಕಣ್ಣು. ಕೈ ಇಲ್ಲದ ನಡೀತದೆ, ಕಾಲಿಲ್ಲದ ಕಣ್ಣಂತೂ ಬಹಳ ಮುಖ್ಯ. ಕಣ್ಣು ಹೋದ್ರೆ ಏನು ಗೊತ್ತಾಗೋದಿಲ್ಲ. ಯಾವ್ದೋ ಒಬ್ಬ ಮನುಷ್ಯಾಗ ಕೈ ಇಲ್ಲಂದ್ರು ಕಣ್ಣಿದ್ರೆ ಯಾರೋ ಒಬ್ಬ ಇದ್ರ ಮನುಷ್ಯ ಬಂದ್ರೆ ನಾವು ಕಾಲಿಂದ ಸುದಕ್ಕೆ ಅವ್ರ ಮೇಲೆ ನಾವು ಇದು ಮಾಡ್ಬೋದು, ಕಣ್ಣ ಇಲ್ಲಂದ್ರೆ ಏನೂ ಮಾಡೋಕ್ಕಾಗೋಲ್ಲ. ಆ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ನಮ್ಮ ಕುಲ್ಲೋಳಿ ನೇತ್ರ ಸಾಂಗ್ಲಿ ಅವರ ತಂಡ ಕಡಿಮೆ ಖರ್ಚಿನಲ್ಲಿ, ಅಂದ್ರೆ ಹೂವಿಲ್ಲ ಹೂವಿನ ಪಕ್ಕದ ಅಂತಲ್ಲ, ಆ ಒಂದು ಇದರಿಂದ ಒಂದು ಕಡಿಮೆ ಖರ್ಚಿನಲ್ಲಿ ಇವತ್ತಿನ ದಿವಸ ಒಂದು ಕ್ಯಾಂಪ್ ಅನ್ನು ಇಟ್ಕೊಂಡಿದ್ದಾರೆ. ಅದರ ಬಗ್ಗೆ ಕಡಿಮೆ ಖರ್ಚು ಮೋತಿಬಿಂದು ಮತ್ತು ಶಸ್ತ್ರಚಿಕಿತ್ಸೆ ಮತ್ತು ನಂಬರ್ ಚಸ್ಮಾ ಕೂಡ ಕೊಡ್ತಾರೆ ಅವರು. ಇವತ್ತಿನ ದಿವಸ ಒಂದು ಈ ಒಂದು ತರಬೇತಿಗೆ ಅಥವಾ ಒಂದು ಇದಕ್ಕಂತ ಆಯ್ಕೆಯಾದಂಥ ಮೋತಿಬಿಂದು ಆಪರೇಷನ್ ಆಯ್ಕೆಯಾದಂಥ ಎಲ್ಲ ನಮ್ಮ ಪೇಷಂಟ್ಗಳನ್ನ ಇವತ್ತಿಂದ ಇವತ್ತು ಅವರು ಸಾಂಗ್ಲಿ ಕರ್ಕೊಂಡೋಗಿ ಅಲ್ಲಿ ನಿಮ್ಮ ಆಪರೇಷನ್ ಮಾಡಿ ಹೋಗೋ ಬರ್ತಾ ಖರ್ಚು ಏನೂ ಇಲ್ಲ, ಎಲ್ಲ ಪುಕ್ಕಟೆಯಾಗಿ ಉಚಿತವಾಗಿ ಮಾಡಿ ಬರುವಾಗ ಕೂಡ ನಿಮಗೆ ಕರಿ ಚಸ್ಮಾ ಕೂಡ ಉಚಿತವಾಗಿ ಕೊಡ್ತಾರೆ. ಆ ಒಂದು ಸುವರ್ಣಾವಕಾಶವನ್ನ ನೀವೆಲ್ಲರೂ ಪಡ್ಕೋಬೇಕು. ಮತ್ತು ಇವತ್ತಿನ ಈ ಒಂದು ಸಭೆಗೆ ಈ ನಮ್ಮ ಸುಮಾರು ಸಂಘ ಚಾಲೂ ಆಯಿತು ಸರ್. ಹಾ, ಒಂದು ನಾಲ್ಕು ತಿಂಗಳಿಂದ ನಮ್ಮ ಬೋರ್ಗಲ್ ಗ್ರಾಮದಲ್ಲಿ ಹಸಿರು ಸೇನೆ ರೈತ ಸಂಘ ಸ್ಟಾರ್ಟ್ ಆದಾಗಿಂದ ಗ್ರಾಮದಲ್ಲಿ ಒಂದೊಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಇದು ಒಂದು ಒಳ್ಳೆ ಕಾರ್ಯಕ್ರಮ. ಅದಕ್ಕಾಗಿ ನಾನು ಎಲ್ಲ ನನ್ನ ಪರವಾಗಿ ಮತ್ತು ಎಲ್ಲ ಗ್ರಾಮದ ಪರವಾಗಿ ನಮ್ಮ ಹಸಿರು ಸೇನೆ ರೈತ ಸಂಘ ಬೋರ್ಗಲ್ ಇವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ಪ್ರಕಾರವಾಗಿ ಈ ಒಂದು ವಿಷಯದ ಬಗ್ಗೆ ನನಗೇನು ಅಷ್ಟನ್ನೆಲ್ಲ ನಾನು ತಿಳಿದ ನಾನು ಮಾತಾಡೀನಿ. ಹೆಚ್ಚಿನ ನಮ್ಮ ಮೀಡಿಯಾ ಹಾಗೂ ಊರಿನ ಹಿತೈಷಿಗಳಾದಂಥ ಶ್ರೀಕಾಂತನ ಚೌಗಲ ಅವರು ಮಾತಾಡ್ಬೇಕಂತ ತಮ್ಮೆಲ್ಲರ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ಸರಿ, ಚೆಕ್ ಮಾಡ್ಕೊಂಡು ಹೋಗಿ ನೀವಂತ ಹೋಗಿ ಮತ್ತೆ ನಿಮ್ಮ ಆಜು ಬಾಜು ಯಾರು ನಿಮ್ಮ ಹತ್ರ ನಿಮ್ಮ ಮನ್ಯಾಗ ಯಾರೇ ತೋರಿಸೋದಕ್ಕೆ ಕಳಿಸ್ಕೊಡ್ಬೇಕು. ಮುಂಜಾನೆ ಹತ್ತರಿಂದ ಸಾಯಂಕಾಲ ನಾಲ್ಕು ನಾಲ್ಕಂದ್ರೆ ಇಲ್ಲ, ಐದಾಗಲಿ ಆರಾಗಲಿ ಏಳಾಗಲಿ ಎಷ್ಟು ಜನ ಹೆಚ್ಚಿಗೆ ಬರ್ತೈತಿ ಆಟೋ ಕೆಲಸ ಮಾಡ್ತಾರ ಅಂತ ಹೇಳತ್ತಾರ ಅವ್ರು. ಅದಕ್ಕೆ ಇದರ ಸದುಪಯೋಗ ತಗೊಳ್ಳೋದು ನಿಮ್ಮೆಲ್ಲರ ಕರ್ತವ್ಯ. ಕೇಳ್ತಾರೆ ಇಂಥ ಅವಕಾಶ ಅವಕಾಶ. ಉದಾಹರಣೆ ಈಗ ನೋಡ್ರಿ, ಯಾವುದೋ ಅಂಶ ಕಣ್ಣು ಆಪರೇಷನ್ ನೀವು ಸುಂದರ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ತಗೋತಾರೆ. ಇಲ್ಲಿ ಬರೀ ನಿಮಗೆ ಏನಂತೆ ಆರೂವರೆ ಸಾವಿರ ರೂಪಾಯಿ ಆ ಥರ ಎಷ್ಟೊಂದು ಮೋತಿಬಿಂದು ಆಪರೇಷನ್ ಮಾಡ್ತಾರೆ. ಇಂಥ ಸೌಲಭ್ಯ ಯಾರು ಸಿಗೋದಿಲ್ಲ. ಅಲ್ಲಿಂದ ಸಾಂಗ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಸಾಂಗ್ಲಾಗ ರಗಡೆ ಅಂತ ಒಂದು ದೊಡ್ಡ ದೊಡ್ಡ ದವಾಖಾನೆ ಅದಾವ. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಯಾಕೆ ಮಾತಾಡೋದು ನಾವು ವಿಚಾರ ಮಾಡ್ಕೋಬೇಕು. ಅದ್ರ ಸದುಪಯೋಗ ನಾವು ತಗೋ ತಗೋಬೇಕು. ಅದಕ್ಕೆ ದಯಮಾಡಿ ಈಗ ಯಾರ್ಯಾರು ತೋರ್ಸ್ಕೊಂಡು ಹೋಗ್ತಾರ ಮತ್ತೆ ನಿಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಯಾರ್ಯಾರು ತೋರ್ಸ್ಕೊಂಡು ಕಳಿಸ್ಕೊಡ್ಬೇಕು. ಬರೀ ಅಪ್ಪ ಏ ನನ್ನ ಕಣ್ಣಿಗೆ ಏನು ತ್ರಾಸ ಇಲ್ಲ ತ್ರಾಸು ಮನುಷ್ಯಾಗಿರಂತೆ ಎಲ್ಲರಿಗೂ ಬರತ್ತಾವ. ಬಂದು ಚೆಕ್ ಮಾಡ್ಸ್ಕೋಕೆ ನಾನು ರೊಕ್ಕ ರೂಪಾಯಿ ತಗೊಳೋದಿಲ್ಲ. ನಿಮ್ಮದು ಏನಾದ್ರು ಮೋತಿಬಿಂದು ಆಪರೇಷನ್ ಇದ್ರೆ ಮಾತ್ರ ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಇಲ್ಲ ಬರೀ ಫ್ರೀಯಾಗಿ ಚೆಕ್ ಮಾಡ್ತಾರೆ. ಅದಕ್ಕಾಗಿ ದಯಮಾಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನೀವು ಹೋಗಿ ಮಂದಿನ ಕರ್ಕೊಂಡ್ ಬಂದು ಇದರ ಸದುಪಯೋಗ ತಗೋಬೇಕಂತ ನಾ ಎಲ್ಲರ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮಸ್ಥರು ಕೂಡ ಇದುವರೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ.
ಇನ್ನು ಮುಖ್ಯವಾಗಿ ಬೇರೆ ಆಗಿದೆ, ಶಾರ್ಟ್ ಆಗಿ ಒಂದೇ ವಿಷಯ ಹೇಳ್ತೇನೆ. ಒಂದು ಐತಿಹಾಸಿಕ ದಾಖಲೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೋರಗಲ್ಲದಲ್ಲಿ ಪ್ರಾರಂಭವಾದದ್ರಿಂದ ಒಂದು ಐತಿಹಾಸಿಕ ದಾಖಲೆಯನ್ನ ನಿರ್ಮಾಣ ಮಾಡ್ತಕ್ಕಂತಹ ಒಂದು ಯೋಜನೆಯನ್ನ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಗ್ರಾಮ ಪಂಚಾಯತಿಯವರು, ಗ್ರಾಮಸ್ಥರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಮುಂದೆ ಹಲವಾರು ಯೋಜನೆಗಳಿದ್ದಾರೆ. ಇನ್ನು ಕೆಲವೊಂದರಲ್ಲಿ ಒಂದು ವಿಷಯ ಹೇಳ್ಬೇಕಾದ್ರೆ, ಇದು ಯಾವುದೇ ಒಂದು ರಾಜಕೀಯ ಪಕ್ಷ ಅಲ್ಲ. ಯಾಕಂದ್ರೆ ನಿನ್ನೆ ಕೆಲವೊಂದು ಹೇಳಿದ್ರು, ಇದು ಯಾವುದೋ ರಾಜಕೀಯ ಪಕ್ಷ ಅಲ್ಲ, ಗ್ರಾಮದ ಅಭಿವೃದ್ಧಿಗೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರೂ ಸಹಕಾರ ಮಾಡೋಣ. ಈಗ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಅವರು ಹೇಳಿದ್ದನ್ನು ಗಮನದಲ್ಲಿಟ್ಕೊಂಡು ಯಾರು ಶಸ್ತ್ರಚಿಕಿತ್ಸೆ ಯಾವ್ದು ಮಾಡ್ಕೊಳ್ಳೋದು ತಮ್ಮ ತಮ್ಮ ಒಂದು ಯೋಚನೆಯನ್ನು ಮಾಡಿಕೊಂಡು ಇದುವರೆಗೆ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಡೆಸಿಕೊಟ್ಟಕ್ಕಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ, ತಾವು ಈಗ ಒಬ್ಬೊಬ್ಬರಾಗಿ ಲೈನ್ದಲ್ಲಿ ನಿಂತು ತಮ್ಮ ಕಣ್ಣುಗಳನ್ನು ತಪಾಸಣೆ ಮಾಡಿಕೊಳ್ಬೇಕು. ಈಗ ನಾಷ್ಟಾದ ವ್ಯವಸ್ಥೆ ಕೂಡ ಇದೆ. ಮಧ್ಯಾಹ್ನ ಏನಾದ್ರು ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇದೆ. ಎಲ್ಲರಿಗೂ ಧನ್ಯವಾದ.
ಇಲ್ಲಿ ಆಗಮಿಸಿರುವಂಥ ಎಲ್ಲ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೋರ್ಗಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಇಲ್ಲಿ ಆಗಮಿಸಿರುವಂಥ ಮುಖ್ಯ ಮುಖ್ಯ ಅತಿಥಿಗಳಿಗೆ ನಮ್ಮ ಹಾಸ್ಪಿಟಲ್ ಟೀಮ್ ಕಡೆಯಿಂದ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ನಮ್ಮದು ಕುಲ್ಲೋಳಿ ಹಾಸ್ಪಿಟಲ್ ಸಾಂಗ್ಲಿ ಅಂತ ಹೇಳಿ ಪ್ರೈವೇಟ್ ಹಾಸ್ಪಿಟಲ್ ಇದೆ ಕುಲ್ಲೋಳಿಯಲ್ಲಿ ವಿಶ್ರಾಮ್ ಭಾಗದಲ್ಲಿ. ನಾವು ಇಲ್ಲಿ ಬರೋದಕ್ಕೆ ಕಾರಣ ಇಷ್ಟೇ, ನಮ್ಮಿಂದ ನಾಲ್ಕು ಜನ ಬಡ ಬಡ ಜನರಿಗೆ ಒಂದು ಹೆಲ್ಪ್ ಆಗಲಿ ಹಾಗೂ ಈ ಹಸಿರು ಸೇನೆ ಒಂದು ಏನು ಕಮಿಟಿ ಇದೆ, ಈ ಕಮಿಟಿಯವರು ನಾವು ಎಲ್ಲಿ ಬೇಕೋ ಅಲ್ಲಿ ಯಾವಾಗ ಬೇಕಲ್ಲಿ ಹೋಗೋದಿಲ್ಲ. ನಮ್ದು ದೊಡ್ಡ ಹಾಸ್ಪಿಟಲ್ ಇದೆ, ಪ್ರೈವೇಟ್ ಹಾಸ್ಪಿಟಲ್. ನಾವು ತಿಂಗಳಿಗೆ ಒಂದು ಕ್ಯಾಂಪನ್ನು ಇಡ್ತೀವಿ. ಈ ಹಸಿರು ಸೇನೆ ಅಧ್ಯಕ್ಷರಾದಂಥ ಸರ್ ಅವರು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಇಂಥ ಒಂದು ಊರಲ್ಲಿ ನಮ್ಮ ಕ್ಯಾಂಪ್ ಇಡಂತ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ ನಾವು ನಿಮ್ಮನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬರ ಬರಬೇಕಾಯ್ತು. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಹಾಸ್ಪಿಟಲ್ನಲ್ಲಿ ಫೆಸಿಲಿಟಿ ಏನಿದೆಯಪ್ಪ ಅಂದರೆ ಪೂರಾ ಕಾಲಿನ ಒಂದು ಉಗುರಿನ ಅಂಗದಿಂದ ಹಿಡಿದು ತಲೆಯ ಕೂದಲಿನವರು ಪೂರಾ ಅಂಗಾಂಗಕ್ಕೂ ಒಬ್ಬೊಬ್ಬ ಸ್ಪೆಷಲಿಸ್ಟ್ ಡಾಕ್ಟರ್ ಇದ್ದಾರೆ. ಬಟ್ ನಾವು ಇಲ್ಲಿ ಕ್ಯಾಂಪ್ ಇಟ್ಟಿರೋದು ಇಲ್ಲಿ ಬಂದಿರೋ ಪೇಷಂಟ್ ಡಾಕ್ಟರ್ ಅವರು ಕಣ್ಣಿನ ಬಗ್ಗೆ ಮಾತ್ರ. ಈ ಕಣ್ಣಿನ ಬಗ್ಗೆ ಹೇಳ್ಬೇಕಂದ್ರೆ ಊರಿನಲ್ಲಿ ಈ ದೊಡ್ಡ ದೊಡ್ಡ ಸಿಟಿಯಲ್ಲಿ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿರುತ್ತೆ. ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೋಗಿ ಚೆಕಪ್ ಮಾಡ್ಕೋತಾರೆ, ಅವ್ರಿಗೆ ಹೆಂಗ್ ಬೇಕೋ ಎಷ್ಟು ಬೇಕಾದ್ರೂ ದುಡ್ಡು ಕೊಟ್ಟು ಆಪರೇಷನ್ಗಳನ್ನ ಮಾಡಿಸ್ಕೋತಾರೆ. ಆದ್ರೆ ಈ ಹಳ್ಳಿಗಳಲ್ಲಿ ಬಡ ಜನರು ಇರ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಇರ್ತಾರೆ. ಅವರಿಗೆ ಒಂದು ಉತ್ತಮವಾದ ಆಪರೇಷನ್ಗಳನ್ನ ಮಾಡಿಸ್ಕೊಳಕ್ ಆಗ್ತಿರೋದಿಲ್ಲ. ಹಾ ಈಗ ಮೊದಲು ಏನಾಗ್ತಿತ್ತು, ಖಾಸಗಿ ಹಾಸ್ಪಿಟಲ್ ಅಲ್ಲಿ ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಮಾಡ್ತಿದ್ರು. ಕಡಿಮೆ ಖರ್ಚಿನಲ್ಲಿ ನಾಲ್ಕು ಸಾವಿರ ಐದು ಸಾವಿರದಲ್ಲಿ ಆಪರೇಷನ್ಗಳಾಗ್ತಿದ್ವು. ಅದಕ್ಕೆ ಏನಾಗುತ್ತೆಪ್ಪ ಅಂದ್ರೆ ಕಣ್ಣಿಗೆ ಹೊಲಿಗೆ ಹಾಕ್ಬೇಕು, ಕಣ್ಣಿಗೆ ರಕ್ತ ಬರುತ್ತೆ, ಕಣ್ಣಿಗೆ ಪಟ್ಟಿ ಹಾಕ್ಬೇಕು, ನಲ್ವತ್ತು ದಿನಗಳ ಕಾಲ ಅದು ಪಂತೆ ಪಾಲಿಸ್ಬೇಕು. ಆದ್ರೆ ಇವತ್ತೇ ದುಡಿದು ಸಾಯಂಕಾಲ ತಂದು ತಿನ್ನುವಂತ ಬಡ ಜನರಿಗೆ ಅದು ತುಂಬಾ ತೊಂದರೆ ಆಗ್ತಾ ಇದೆ. ನಲ್ವತ್ತು ದಿನಗಳವರೆಗೂ ಮನೆಯಲ್ಲಿ ಇರ್ಬೇಕು, ಅವ್ರಿಗೆ ಹೊರಗಡೆ ಹೋಗೋಕ್ಕಾಗಲ್ಲ, ಆಮೇಲೆ ಅವ್ರಿಗೆ ಪಂತೆಗಳನ್ನ ಪಾಲಿಸೋಕ್ಕಾಗಲ್ಲ, ಮನೇಲಿ ಒಬ್ಬೊಬ್ಬರೇ ಇರ್ತಾರೆ, ಹೆಣ್ಮಕ್ಳು ಅವರೇ ಮಾಡ್ಕೊಂಡು ತಿನ್ನುವಂತ ಪರಿಸ್ಥಿತಿಯಲ್ಲಿ ಇರ್ತಾರೆ, ಅಂಥವ್ರಿಗೆ ಹೆಲ್ಪ್ ಆಗ್ತಿಲ್ಲ. ಹಾಗಾಗಿ ನಮ್ಮ ಹಾಸ್ಪಿಟಲ್ ಕಡೆಯಿಂದ ನಾವು ಹೊಸ Laser treatment new technology operation ಅಂತ ಮಾಡ್ತಾ ಇದ್ದೀವಿ. ಈ ಆಪರೇಷನ್ ಅನ್ನ ಮಾಡಿದ ತಕ್ಷಣ ಇದಕ್ಕೆ ಯಾವುದೇ ರೀತಿ ಪಂಕ್ತಿ ಪಾಲಿಸುವಂತ ಅವಶ್ಯಕತೆ ಇರೋದಿಲ್ಲ, ಯಾವುದೇ ರೀತಿ ಕಣ್ಣನ್ನು ಹರಿಯೋದಿಲ್ಲ, ಹೊಲಿಗೆ ಹಾಕೋದಿಲ್ಲ, ಕಣ್ಣಿಗೆ ಸೂಜಿ ಹಾಕೋದಿಲ್ಲ, ಕಣ್ಣಲ್ಲಿ ರಕ್ತ ಬರೋದಿಲ್ಲ, ಕಣ್ಣಿಗೆ ಪಟ್ಟಿ ಹಚ್ಚೋದಿಲ್ಲ. ಆ ಈ ಆಪರೇಷನ್ ಅನ್ನ ಲೇಸರ್ ಟ್ರೀಟ್ಮೆಂಟ್ ಆಪರೇಷನ್ ಅಂತ ಕರೀತಾರೆ. ಈ ಆಪರೇಷನ್ ಇವತ್ತೇ ಮಾಡಿ ನಾಳೆನೇ ಹೆಣ್ಮಗಳು ಗ್ಯಾಸ್ ಮುಂದೆ ನಿಂತು ಅಡುಗೆ ಮಾಡ್ಬೋದು, ಎಲ್ಲೇನೇ ಕೂಲಿ ಕೆಲಸಕ್ಕೆ ಹೋಗ್ಬೋದು, ಏನ್ ಬೇಕಾದ್ರೂ ತಿನ್ಬೋದು, ಏನೇ ಪಂಕ್ತಿ ಪಾಲಿಸಬೇಕು ಅಂತ ಅವಶ್ಯಕತೆ ಇಲ್ಲ. ಇದು laser treatment new technology operation ಅಂತ ಹೇಳ್ತಾರೆ. ಈ ಆಪರೇಷನ್ಗಳನ್ನ ಹೊರಗಡೆ ಹಾಸ್ಪಿಟಲ್ ಅಲ್ಲಿ, ನಮ್ಮ ಹಾಸ್ಪಿಟಲ್ ಆಗಲಿ ಪ್ರೈವೇಟ್ ಆಗಿ ಬಂದ್ರೆ ನಾವು ಹದಿನೈದು ಸಾವಿರ ತಗೊಂಡು ಮಾಡ್ತೀವಿ. ಈ ಹದಿನೈದು ಸಾವಿರ ಆಪರೇಷನ್ ಆಗುವ ಆಪರೇಷನ್ ಅನ್ನ ಈ ಹಸಿರು ಸೇನೆ ಟೀಮ್ ಕಡೆಯಿಂದ ನಾವು ಇವತ್ತು ಕ್ಯಾಂಪ್ ಕಡೆಯಿಂದ ಕೇವಲ ಏಳು ಸಾವಿರದ ಐದುನೂರು ರೂಪಾಯಿದಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಆಪರೇಷನ್ಗೋಸ್ಕರ ನಾವೇ ಖುದ್ದಾಗಿ ನಮ್ಮ ಗಾಡಿಯನ್ನ ತಗೊಂಡು ಬಂದು ನಾವೇ ಪೇಷಂಟ್ ಅನ್ನ ಕರೆದುಕೊಂಡು ಹೋಗ್ತೀವಿ. ಅಲ್ಲಿ ಹೋದ್ಮೇಲೆ ಅವರು ಊಟ ನಾಷ್ಟ ಇರುವಂತ ವ್ಯವಸ್ಥೆ, ಅವರು ಎಲ್ಲ ಬರುವಾಗ ಗುಳಿಗೆ ಔಷಧಿ ಗಾಗಲನ್ನ ಕೊಡ್ತೀವಿ. ಮತ್ತೆ ನಾವು ಎಲ್ಲಿಂದ ಹೋದಿರ್ತೀವೋ ಆ ಪೇಷಂಟ್ ಅನ್ನ ಮತ್ತೆ ಅಲ್ಲೇ ನಾವೇ ತಂದು ಬಿಟ್ಟು ಖುದ್ದಾಗಿ ಬಿಟ್ಟು ಹೋಗುತ್ತೇವೆ. ಇದು ನಮ್ಮ ಹಸಿರಿನ ಇವತ್ತು ಹಸಿರು ಸೇನೆ ಕಮಿಟಿ ಕಡೆಯಿಂದ ಇದನ್ನು ನಾವು ಕಡಿಮೆ ಖರ್ಚಿನಲ್ಲಿ ಈ ರೀತಿ ಮಾಡಿಕೊಡ್ತಾ ಇದ್ದೀವಿ. ಇನ್ನು ಚಸ್ಮಾಗಳು ಹತ್ತಿರ್ತವೆ ಕೆಲವೊಂದು ಜನಕ್ಕೆ, ಹೊರಗಡೆ ಹದಿನೆಂಟುನೂರು, ಎರಡು ಸಾವಿರ, ಹದಿನೈದು ನೂರು ಕೊಟ್ಟು ಚಸ್ಮಾಗಳನ್ನ ತಗೋಬೇಕಾಗಿರುತ್ತೆ. ಆ ಚಸ್ಮಾಗಳನ್ನ ನಾವು ಇವತ್ತು ಕ್ಯಾಂಪ್ ಕಡೆಯಿಂದ ಅತಿ ಕಡಿಮೆ ಖರ್ಚಿನಲ್ಲಿ ಏಳ್ನೂರು, ಆರ್ನೂರು, ಎಂಟುನೂರು ಅತಿ ಕಡಿಮೆ ಖರ್ಚುಗಳನ್ನ ಖರ್ಚಿನಲ್ಲಿ ಅಂತ ಚಸ್ಮಾಗಳನ್ನ ಎಲ್ಲರಿಗೂ ಮುಟ್ಟಿಸುವಂತ ಒಂದು ಕಾರ್ಯಕ್ರಮನ ನಾವು ಇವತ್ತು ಹಸಿರು ಸೇನೆ ಟೀಮ್ ಕಡೆಯಿಂದ ಹಮ್ಮಿಕೊಂಡಿದ್ದೇವೆ. ಹಾ ಮತ್ತೆ ಆಯುಷ್ಮಾನ್ ಯೋಜನಾ, ಆರೋಗ್ಯ ಯೋಜನೆ ಏನಿದೆ ಅದೆಲ್ಲವನ್ನು ಫ್ರೀ ಒಳಗಡೆ ಮಾಡ್ಕೊಡ್ತೀವಿ. ಈ ಏಳು ಸಾವಿರದ ಐದುನೂರು ಮೋತಿ ಬಿಂದಿನ ಆಪರೇಷನ್ ಇದ್ರೆ ಮಾತ್ರ ದುಡ್ಡು ತಗೋತೀವಿ. ಒಳಗಡೆ ಪರ್ದ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೊರಗಡೆ ಅರವತ್ತು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಖರ್ಚಾಗ್ತಾ ಇದ್ರು ಅಂತ ಆಪರೇಷನ್ ಅನ್ನ ನಮ್ಮ ಹಾಸ್ಪಿಟಲ್ ಅಲ್ಲಿ ನಾವು ಹಸಿರು ಸೇನೆ ಕಮಿಟಿ ಕಡೆಯಿಂದ ಫ್ರೀ ಒಳಗಡೆ ಮಾಡ್ಕೊಡ್ತೀವಿ. ಆ, ಬ- ಆ, ಬರುವಾಗ ಅವ್ರಿಗೆ ಕಣ್ಣಿಗೆ ಹಾಕೋ ಔಷಧಿ ಆಗಲಿ, ಅವರಿಗೆ ಕರಿ ಚಸ್ಮಾ ಆಗಲಿ ಎಲ್ಲವನ್ನು ಫ್ರೀ ಒಳಗಡೆ ಕೊಡ್ತೀವಿ. ಗುಳಿಗೆ ಔಷಧಿ ಒಂದು ತಿಂಗಳವರೆಗೂ ಬರುವಂತ ಎಲ್ಲ ಔಷಧಿ ಗುಳಿಗೆಗಳನ್ನ ಫ್ರೀ ಒಳಗಡೆ ಕೊಡ್ತೀವಿ. ಮತ್ತೆ ಒಂದು ತಿಂಗಳಾದ ತಕ್ಷಣ ನಮ್ಮ ಡಾಕ್ಟರ್ಸ್ ಬಂದು ಚೆಕ್ ಮಾಡ್ತಾರೆ, ಆ ಪೇಷಂಟ್ ಎಲ್ಲ ಬರಬರ್ ಇದೆಯಾ ಅಥವಾ ಕಣ್ಣಿಗೆ ಏನಾದ್ರು ಪ್ರಾಬ್ಲಮ್ ಇದೆಯಾ, ಹಾಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಮತ್ತೆ ಅದಕ್ಕೆ ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದನ್ನ ಎಲ್ಲವನ್ನು ಮಾಡುತ್ತೆ. ಈ ಬಾರಿ ನಮ್ಮ ಕರ್ನಾಟಕ ರಾಜ್ಯ ಸ- ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೋರ್ಗಲಿ ಆ, ಇಂಥ ಬೋರ್ಗಲಿ ಎಲ್ಲ ಪ್ರತಿಯೊಂದು ಊರಿನ ಹಸಿರು ಸೇನೆ ಕಡೆಯಿಂದ ನಾವು ಈ ಸಲ ಮುನ್ನೂರ ಅರವತ್ತೆರಡು ಆಪರೇಷನ್ಗಳನ್ನ ಮಾಡಿದ್ದೀವಿ. ಕಳೆದ ಮೂರು ತಿಂಗಳಲ್ಲಿ ಇದುವರೆಗೂ ಒಂದು ಆಪರೇಷನ್ ಕೂಡ ಫೇಲ್ ಆಗಿಲ್ಲ. ಆ, ಅದೇ ರೀತಿ ಈ ಬೋರ್ಗಲಿ ಗ್ರಾಮದ ಸಮಸ್ತ ಜನತೆಯು ನಮಗೆ ಸಹಕರಿಸಿದ್ದಕ್ಕೆ ಹಾಗೂ ಹಸಿರು ಸೇನೆ ಟೀಮ್ಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ.